AH ಬಸವರಾಜರವರು ಬೆಂಗಳೂರಿನ ಶ್ರೀ ಬನಶಂಕರಿ ದೇವಾಲಯದಲ್ಲಿ 25ನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಆಡಂಬರದ ಮದುವೆಗಳಿಗೆ ಬ್ರೇಕ್ ಹಾಕುವ ಇಂತಹ ಸರಳ ವಿವಾಹಕ್ಕೆ ಬನಶಂಕರಿ ಸಾಮೂಹಿಕ ವೇದಿಕೆ ಸಾಕ್ಷಿಯಾಗಿತ್ತು. ಸುಮಾರು 54 ಜೋಡಿಗಳು ನವ ದಾಂಪತ್ಯಕ್ಕೆ ಕಾಲಿಟ್ಟರು. ಇದೇ ಸಂದರ್ಭದಲ್ಲಿ ಅನೇಕ ರಾಜಕೀಯ ನಾಯಕರು, ಚಲನಚಿತ್ರ ಕಲಾವಿದರು, ಸ್ವಾಮೀಜಿಗಳು, ಅನೇಕ ಮುಖಂಡರು, ಕಾರ್ಯಕರ್ತರು ನೂತನ ವಧುವರರಿಗೆ ಶುಭ ಹಾರೈಸಿದರು. ಒಟ್ಟಿನಲ್ಲಿ ಈ ಸಾಮೂಹಿಕ ವಿವಾಹದಲ್ಲಿ ಜಾತಿ ಭೇದ ತೊರೆದು 54 ಜೋಡಿಗಳು ನವ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದರು.
ಸದಸ್ಯರು, ಒಳ್ಳೆಯ ವಾಕ್ಪಟುಗಳು. ಎನ್.ಆರ್. ರಮೇಶ್ ಅವರು ಒಳ್ಳೆ ಹೋರಾಟಗಾರರು. ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಮಾತನಾಡೋರಿದ್ದಾರೆ. ನನ್ನ ಪರಮ ಮಿತ್ರರಾದ ನಮ್ಮ ಅಣ್ಣವರು ಅವರ ಅತ್ಯಂತ ಆಪ್ತರಾದ ಬಲಿಯಾಪುರದ ಸ್ಥಾನಕ್ಕೆ ಇನ್ನೊಬ್ಬ ಚಿತ್ರ ನಟಿ ಮಾಲತಿ ಸಹ ದೇಶಪಾಂಡೆ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ವಿಧಾನ ಪರಿಷತ್ತಿನ
ನೀವು ಇವತ್ತೇನು ಸಂತೋಷದಿಂದ ಇದ್ದೀರೋ, ಇದೇ ರೀತಿ ಒಬ್ಬರೊಬ್ಬರು ಅನುಸರಣೆ ಮಾಡಿಕೊಂಡು ಏನೇ ಒಂದು ಬೇಜಾರು ಮನಸ್ತಾಪ ಬಂದರೂ ಕೂಡ ನೀವು ಜಗಳ ಆಡದ ರೀತಿಯಲ್ಲಿ ಒಬ್ರಿಗೊಬ್ರು ಹೊಂದ್ಕೊಂಡು ಕಡಿಮೆ ಕಡಿಮೆ ವಿಚಾರಗಳಿಗೆ ಜಗಳ ಆಡದೆ ಹೋಗ್ಬೇಕು ಅಂತ ತಿಳಿಸ್ತಾ, ಈ ಒಂದು ಸಾಮೂಹಿಕ ನಾವು ಮಾಡಿದ್ರು ಕೂಡ ಸಾರ್ಥಕತೆ ಇದೆ ಅಂತ ತಿಳಿಸ್ತಾ, ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭವನ್ನು ಹರಿಸ್ತೀವಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಶುಭವನ್ನು ಕೋರ್ತೇವೆ.
ಧನ್ಯವಾದಗಳು ಮಾಜಿ ಮಹಾಪೌರರು.
ಅಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಲಕ್ಷ್ಮಿ ಅವರು, ಶ್ರೀಮತಿ ಲಕ್ಷ್ಮಿ ಅವರು ಬರ್ತಾ ಇದ್ದಾರೆ. ಅವರು ಬಂದು ನೂತನ ವಧುವರರಿಗೆ ಶುಭವನ್ನು ಹಾರೈಸಿ ಕೈ ಕೊಡ್ಬೇಕು ಅಂತಾರೆ. ಆದ್ರೆ ಶುಭವನ್ನು ಕೋರಬೇಕು ಅಂತ ಅದೇ ಪಾಲಿಕಾ ಸದಸ್ಯರಾಗಿರ್ತಾರೆ, ಆತ್ಮೀಯ ಸ್ನೇಹಿತರಾದಂತ ಸಬ್ ಇನ್ಸ್ಪೆಕ್ಟರ್ ಕಾಂತಣ್ಣ ಯಾವತ್ತು ನೋಡಿದೀವಿ? ಎಲ್ಲಾದ್ರೂ ನೋಡಿದ್ರಿ? ಹೋಗಿ ಆ ಸ್ವೀಟ್ ಕೊಡೋರು ಯಾರು ವಿನಂತಿಯನ್ನು ಮಾಡ್ತೀನಿ. ಮಗು ಹೆಸರು ಕರೆದವ್ರು ಮಾತ್ರ ಬನ್ನಿ, ಬಾಕಿಯವರೆಲ್ಲ ಅಲ್ಲಿ ಯಾರ್ಯಾರು ಪಾಪ 3-4 ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ, ಸ್ವಲ್ಪ ಜಾಗ ಬಿಡಿ, ಅವ್ರು ಬರೋರ್ಗು ಹೋಗೋದು ನೋಡಿ. ಆಯ್ತಾ ನಮ್ಮ ಅಲ್ಲಿ? ಏ ಯಾರು ಬರ್ಬೇಡಪ್ಪ ಅಲ್ಲಿ, ಕಳ್ಸಪ್ಪ ಅವ್ರನ್ನ ವಾಪಸ್. ನಡಿಯಮ್ಮ ನಡಿಯಮ್ಮ, ಸ್ವಲ್ಪ ನಡಿಯಮ್ಮ, ನಡಿಯಮ್ಮ, ಜಾಗ ಬಿಡಮ್ಮ. ಏ ಯಾರು ಬಿಡ್ಬೇಡಪ್ಪ ಅಲ್ಲಿ, ಯಾರಲ್ಲಿ ಫೋಟೋ ಯಾರಪ್ಪ ಅದು? ಸುರೇಶ್, ರಾಘವೇಂದ್ರ, ಶಶಿ, ಕೃಷ್ಣವೇಣಿ, ಶ್ರೀಮತಿ ಕೃಷ್ಣವೇಣಿ ಅವರು, ಚಂದ್ರಮ್ಮ, ಉಮಾ, ಮಂಜುಳಮ್ಮ, ರಾಣಿ,
ನನ್ನ ಹೆಸರು ಮಂಜುನಾಥ್ ಅಂತ, ಬೆಂಗಳೂರಿಂದ. ಸೊ ಹೌದು, ಭಾಳ ಖುಷಿ ಆಗ್ತಿದೆ. ಯಾಕಂದರೆ 25ನೇ ವರ್ಷದ ಸಿಲ್ವರ್ ಜೂಬಿಲಿ ನಾವು ಕೂಡ ದಂಪತಿಗಳಾಗಿದ್ದೀವಿ ಅಂತ ಅಂದ್ಬಿಟ್ಟು ಭಾಳ ಖುಷಿ ಆಗ್ತಾಯಿದೆ.
ಪರಮ ಪೂಜ್ಯ ಆಶೀರ್ವಾದ.
ಸೊ ಬನಶಂಕರಿ ತಾಯಿ ಎಲ್ಲರೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡಲಿ.
ನೀವೆಲ್ಲ
ಈ ಆಯೋಜನೆ ಮಾಡ್ತಿರೋ ಬಸವರಾಜ್ ಸರ್ಗೆ ಭಾಳ ಒಳ್ಳೇದು ಮಾಡಲಿ. ಯಾಕಂದರೆ ಈ ಥರ ಸಾವಿರಾರು ಜನ ಬಂದು ಅವ್ರ ಮದುವೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ಹೆಸರು ನಂದಿನಿ. ಖುಷಿ ಆಗ್ತಿದೆ ಇಲ್ಲಿ ಇಷ್ಟು ಜನ ಮುಂದೆ ಮದುವೆ ಆಗಿರೋದು, ದೇವಸ್ಥಾನದಲ್ಲಿ ಈ ಅಮ್ಮನ ಸ್ಥಾನದಲ್ಲಿ ಆಗಿರೋದು ಖುಷಿ ಆಗ್ತಿದೆ. ಬಾರಿ ಅಷ್ಟೇ.
ನಾವು ಬರ್ತಾ ಇದ್ದೀವಿ, ಅಮ್ಮನ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ತುಂಬ ಸಂತೋಷ ಆಗುತ್ತೆ. ಅಮ್ಮನ ಆಶೀರ್ವಾದ. ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದೀವೋ ಗೊತ್ತಿಲ್ಲ, ಈ ರೀತಿಯಾಗಿ ನಾವು ಬಂದು ಸೇರಿದ್ದೀವಿ. ಮದುವೆ ಮಾಡಿಸ್ಕೊಡ್ತಾರ ಅಣ್ಣವರು ಬಸವರಾಜ್ ಅಣ್ಣವ್ರಿಗೆ ನೂರು ಕಾಲ ತಣ್ಣಗಿರ್ಲಿ ಅವರು.
ಈ ಬನಶಂಕರಿ ದೇವಿಯ ಸನ್ನಿಧಿಯಲ್ಲಿ ನಿರಂತರವಾಗಿ 25 ವರ್ಷಗಳ ಕಾಲ ಸಾಮೂಹಿಕ ವಿವಾಹಗಳನ್ನು ಮಾಡಿ ಸಾವಿರಾರು ಜೋಡಿಗಳಿಗೆ ಒಂದು ಆಶ್ರಯವನ್ನು ನೀಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜರವರು ಹಾಗೂ ಅವರ ತಂಡದವರೆಲ್ಲರಿಗೆ ನಾವು ಆ ದೇವಿಯ ಪೂರ್ಣಾನುಗ್ರಹ ಇರಲಿ ಅಂತ ನಾವು ಆಶಿಸ್ತೇವೆ. ಬಹುಶಃ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ತುಂಬ ಕಷ್ಟ ಇದೆ. ಯಾಕಂತಂದ್ರೆ ಇವತ್ತು ಸಾಮೂಹಿಕ ವಿವಾಹಗಳನ್ನು ಮಾಡುವುದರಿಂದ ಎಷ್ಟೋ ಬಡ ಕುಟುಂಬಗಳಿಗೆ ಒಂದು ಆಶ್ರಯವನ್ನು ನೀಡಿದಂಗೆ ಆಗ್ತದೆ. ಒಂದು ವಿವಾಹ ಮಾಡಬೇಕು ಅಂತಂದ್ರೆ ಕನಿಷ್ಠ ಅಂತಂದ್ರೆ 2 ಲಕ್ಷ 3 ಲಕ್ಷ ಖರ್ಚು ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ಅದೇ 2-3 ಲಕ್ಷವನ್ನ ಅವರು ಜೀವನದಲ್ಲಿ ಯಾವ್ದಕ್ಕಾದ್ರೂ ಉದ್ಯೋಗಗಳಿಗೆ ತೊಡಗಿಸ್ಕೊಂಡ್ರೆ ಅವ್ರ ಜೀವನ ಉನ್ನತ ಆಗ್ತದಲ್ವಾ ಅಂತ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಈ ವಿವಾಹ ಸಮಿತಿಯವರು ಬಸವರಾಜರವರು ಅವರ ತಂಡ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸೇವೆ ನಿರಂತರವಾಗಿ ಮುಂದುವರಿಯಲಿ. 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಮಾಡಿರ್ತಕ್ಕಂಥ ಅವರಿಗೆ ಆ ದೇವಿ ಪೂರ್ಣಾನುಗ್ರಹವನ್ನು ಮಾಡಿ ಮುಂದಿನ 75 ವರ್ಷದ ವಜ್ರ ಮಹೋತ್ಸವವನ್ನು ಕೂಡ ಮಾಡ್ತಕ್ಕಂಥ ಶಕ್ತಿಯನ್ನ ನೀಡಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ರಾಜಕೀಯದಲ್ಲೂ ಒಳ್ಳೆ ಅಭಿವೃದ್ಧಿ ಹೊಂದಲಿ.
ಬಂಧುಗಳೇ, ಇವತ್ತು ಸಮಾಜದಲ್ಲಿ ಸೇವೆ ಮಾಡ್ತಕ್ಕಂಥ ಅವರಿಗೆ ಒಂದು ಸ್ಥಾನ ಬೇಕಾಗ್ತದೆ. ಅದನ್ನ ರಾಜಕಾರಣಿಗಳು, ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ, ರಾಜಕಾರಣಿಗಳು ಗುರುತಿಸಿ ಅವ್ರಿಗೊಂದು ಸ್ಥಾನವನ್ನು ಕೊಟ್ಟರೆ ಇದಕ್ಕಿಂತ ಅತಿಶಯವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿ ಬರ್ತದೆ. ಅದನ್ನ ಗುರುತಿಸಬೇಕು ಅಂತಕ್ಕಂಥದ್ದಾಗಿ ನಾವು ಆಶಿಸ್ತೇವೆ. ನಮ್ಮ ಬಸವರಾಜರವರಿಗೆ ಅಂತ ಒಂದು ರಾಜಕೀಯ ಸ್ಥಾನ ದೊರೆಯಲಿ ಅಂತಕ್ಕಂಥದ್ದಾಗಿ ಕೂಡ ದೇವಿಯನ್ನ ಪ್ರಾರ್ಥಿಸ್ತೇವೆ. ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಇಂಥ ನಾಯಕರನ್ನ ಗುರುತಿಸಿ ಪಕ್ಷದಿಂದ ಅವರಿಗೆ ಒಂದು ಸ್ಥಾನಮಾನಗಳನ್ನ ಕೊಟ್ಟರೆ ಸಮಾಜಕ್ಕೆ ಇನ್ನೂ ಅತಿಶಯವಾಗಿರ್ತಕ್ಕಂಥ ಶಕ್ತಿ ಸಿಗ್ತದೆ, ಸೇವೆ ಅವರಿಂದ ಸಿಗುತ್ತೆ ಅಂತಕ್ಕಂಥದ್ದನ್ನ ಆಶಿಸ್ತೇವೆ. ಅದಕ್ಕೆ ದೇವಿಯ ಅನುಗ್ರಹ ಅವರಿಗೂ ಇರಲಿ, ನಮ್ಮ ಬಸವರಾಜ ಅವರಿಗೂ ಇರಲಿ ಅಂತಕ್ಕಂಥದ್ದಾಗಿ, ಇಡೀ ತಂಡಕ್ಕೆ ಇರಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ ಹಾರೈಸ್ತೇವೆ. ಶುಭಂ.
ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ 25ನೇ ವರ್ಷದ ಸರಳ ಸಾಮೂಹಿಕ ವಿವಾಹ ಪರಮ ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ 54 ಜೋಡಿಗಳು ಜೀವನದ ದಾಂಪತ್ಯಕ್ಕೆ ಕಾಲಿಟ್ಟಿದಂಥ ದಿವಸ ಇವತ್ತು. ಈ ದಿವಸ ಸುವರ್ಣ ಅಕ್ಷರದಲ್ಲಿ ಬರೆಯುವಂಥ ದಿವಸ. 4 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಫೆಬ್ರವರಿ 29
ಫೆಬ್ರವರಿ 29.
ಈ 29 ಅವರು ಜೂನ್ ಪರಿಣಾಮ ನೆನೆಸ್ಕೊಳ್ಳುವಂಥ ದಿವಸ. ಈ ಒಂದು ಸುಸಂದರ್ಭದಲ್ಲಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಗದಗಿಂದ ಹಿಡಿದು ಚಾಮರಾಜನಗರ, ಚಾಮರಾಜನಗರದಿಂದ ಹಿಡಿದು ಕೋಲಾರ, ಕೋಲಾರದಿಂದ ಹಿಡಿದು ಹಾಸನ, ಹಾಸನದಿಂದ ಹಿಡಿದು ಮೈಸೂರು, ಬೆಂಗಳೂರು ಸುತ್ತಮುತ್ತಲ ಬೆಂಗಳೂರು ನಗರ, ಕೋಲಾರ, ಈ ಥರ ಎಲ್ಲ ಜೋಡಿಗಳು ಬಂದು ಇಲ್ಲಿ ನೋಂದಾಯಿಸಿದೆ. ಮತ್ತು ಅದರ ಜೊತೆಯಲ್ಲಿ ಹೊರ ರಾಜ್ಯ ತಮಿಳ್ನಾಡು, ಆಂಧ್ರ, ಕೇಂದ್ರ, ಕೇರಳ ಇದರಲ್ಲೂ ಸಹಿತ ಬಂದು ಭಾಗವಹಿಸಿದ್ದಾರೆ. ಯಾಕೆಂದರೆ 54 ಜೋಡಿ ಒಂದೇ ಕಡೆ ಇಲ್ಲ. ಹೆಣ್ಣು ಬಸವನಗುಡಿಯಲ್ಲಿದ್ದರೆ ಹುಡುಗ ಮಾಲೂರಲ್ಲಿರ್ತಾನೆ, ಕೋಲಾರದಲ್ಲಿ ಹುಡುಗಿ ಇದ್ದರೆ ಮೈಸೂರಲ್ಲಿ ಹುಡುಗ ಇರ್ತಾನೆ. ಈ ಥರ ಒಂದು 108 ಕುಟುಂಬಗಳು ಇವತ್ತು ಈ ಒಂದು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಒಂದು ಸರಳ ವಿವಾಹ ಆಗಿದೆ. ಅವರ ಕುಟುಂಬಕ್ಕೆ ಅನುಕೂಲ ಆಗಿದೆ. ಇದಕ್ಕೆ ಪಕ್ಷಾತೀತವಾಗಿ ಕರೆದಂಥ ನಾಯಕರು ಸಹಿತ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಅದರಲ್ಲೂ ನನಗೊಂದು ತೃಪ್ತಿ, ಸುಮ್ಮನೆ ರಾತ್ರಿ ಹೇಳಿದೆ ನಾನು, ನಮ್ಮ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರಿ ಪೂರ್ಣಿಮಾ ರಾಜ್ಕುಮಾರ್ ಅವರು ಬಂದು ಶುಭವನ್ನು ಹಾರೈಸಿ ಹೋಗಿದ್ದಾರೆ. ಶ್ರೀಮತಿ ತಾರಾ ಅವರು ಬಂದು ಹೋಗಿದ್ದಾರೆ. ಹಿರಿಯರಾದಂಥ ಸಿಂಧಿ ಅವರು, ಸರ್ವಣ ಅವರು, ರಮೇಶ್ ಗೌಡ ಇರ್ಬೋದು, ರಾಮಮೂರ್ತಿ ಇರ್ಬೋದು, ನಮ್ಮ ಈ ಕ್ಷೇತ್ರದ ನಮ್ಮ ನಾಯಕರಾದಂಥ ಆರ್ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ ಆರ್ ಅಶೋಕ್ ಅವರು ವಿಧ ಎಷ್ಟೇ ಇವತ್ತಿದ್ರು ಬಂದು ಇಲ್ಲಿ ಬಂದು ಜೊತೆಯಲ್ಲಿದ್ದು ವಧುವರರು ಬಂಧುಗಳಿಗೆ ಶುಭವನ್ನು ಹಾರೈಸಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದೋಗಿದ್ದಾರೆ. ಅನೇಕ ಎಲ್ಲ ನಮ್ಮ ಸಹಪಾಠಿಗಳು, ಪಾಲಿಕೆ ಸದಸ್ಯರು, ಮಾಜಿ ಮೇಯರ್ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಶ್ರೀ ಬನಶಂಕರಿ ಸಾಮೂಹಿಕ ವೇದಿಕೆಯ ವ್ಯವಸ್ಥಾಪಕನಾಗಿ ವ್ಯವಸ್ಥಾಪಕರ ಪರವಾಗಿ SK Nataraj ಇರ್ಬೋದು, ದಾಮೋದರ ನಾಯ್ಡು ಇರ್ಬೋದು, ಮುತ್ತಪ್ಪ ಇರ್ಬೋದು, ಇನ್ನೊಬ್ರು ಮುತ್ತಪ್ಪ ಇರ್ಬೋದು, ನಾರಾಯಣ ಸ್ವಾಮಿ ಎಲ್ಲರ ಪರವಾಗಿ ಮಾಧ್ಯಮದ ಮಿತ್ರರಿಗೆ, ನೂತನ ವಧುವರರಿಗೆ ಬಂದು ಸಹಕಾರವನ್ನು ಕೊನೆ ಹಂತದವರೆಗೂ ನನ್ನ ಜೊತೆಯಲ್ಲಿ ನಿಂತಂಥ ನನ್ನೆಲ್ಲ ಮುಖಂಡರಿಗೆ, ಹಿರಿಯರಿಗೆ, ಯುವಕರಿಗೆ, ಹಿರಿಯರಿಗೆ, ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಮತ್ತು ತಾಯಂದಿರಿಗೆ ನಾನು ಚಿರಋಣಿಯಾಗಿದ್ದೇನೆ. ಈ ಒಂದು ದಿವಸ ನಾನು ಮರೆಯಲಾರದಂಥ ದಿವಸ. ಅವರ ಯಾವುದೇ ನನ್ನ ಜೊತೆಯಲ್ಲಿ ಯಾರು ನಿಂತು ಇಷ್ಟೊತ್ತವರೆಗೂ ನನಗೆ ಸಹಕಾರ ಕೊಟ್ಟಿದ್ದಾರೆ, ಅವರ ಜೊತೆಯಲ್ಲಿ ನಿಲ್ಲುವಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದು ಇವತ್ತು ರಾಜ್ಯದ ರಾಜ್ಯಪಾಲರು, ರಾಜ್ಯದ ಪ್ರಥಮ ಪ್ರಜೆ ಥಾವರ್ಚಂದ್ ಗೆಹ್ಲೋಟ್ ಅವರು ಸಂದೇಶ ಕಳಿಸಿದ್ದಾರೆ. ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು HD ದೇವೇಗೌಡರು ಕಳಿಸಿದ್ದಾರೆ. ಸಿದ್ಧಗಂಗಾ ಶ್ರೀಮಠದಿಂದ ಬಂದಿದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು, ಮದುವೆಗೆ ಹೆಸರಾದಂಥ ಅನ್ನ ದಾಸೋಹಕ್ಕೆ ಸ್ಫೂರ್ತಿಯಾದಂಥ ವೀರೇಂದ್ರ ಹೆಗ್ಗಡೆಯವರು ಸಹಿತ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಅವರೆಲ್ಲರಿಗೂ ನಾವು ವೇದಿಕೆ ಪರವಾಗಿ ಧನ್ಯವಾದ.
ನೀವು ಇಲ್ಲಿ ಬಸವರಾಜ್ ಅವರು ಇವತ್ತು ನಿಮ್ಮೆಲ್ಲರಿಗೂ ಮದುವೆ ಮಾಡಿದ್ದಾರೆ. ನೀವು ಕೂಡ ಹಂಗೆ ಜೀವನದಲ್ಲಿ ಗೆಲುವನ್ನ ಸಾಧಿಸ್ಬೇಕು. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು.
ಚಿನ್ನ ಆಗ್ಬೇಕು ಅಂದ್ರೆ ಕೈ ಕೆಸರಾದರೆ ಬಾಯಿ ಮೊಸರಾಗ್ತದೆ. ಮನೆ ಕೂತ್ಕೊಂಡು ಚಿನ್ನ ಬಾ ಅಂದ್ರೆ ಯಾವ್ದು ಬರಲ್ಲ. ಮತ್ ಪಕ್ಕದಾಗ ನೀನ್ ಹೆಂಡತಿ ಬರ್ತಾರಷ್ಟೇ. ಚಿನ್ನ ಬಾ ಅಂದ್ರೆ ರಾಜ್ಕುಮಾರ್ ಹಾಡೈತಲ್ಲ, ಅದ್ರ ಜೊತೆಗೆ ಕಷ್ಟ ಬಿದ್ರೆ ಕೈ ಕೆಸರಾದರೆ ಬಾಯಿ ಮೊಸರಾಗ್ತತೆ. ದಯವಿಟ್ಟು ಕಷ್ಟ ಬಿದ್ದವ್ರಿಗೆ ಯಾರಿಗೂ ದೇವರು ಕೆಟ್ಟದ್ ಮಾಡಲ್ಲ, ಬನಶಂಕರಿ ತಾಯಿ ಕೆಟ್ಟದ್ ಮಾಡಲ್ಲ, ಒಳ್ಳೇದೇ ಮಾಡ್ತಾರೆ. ಇಲ್ಲಿ ಯಾರ್ಯಾರಿಗೆ ಮದುವೆ ಆಗಿದೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ. ಮದುವೆ ಇಲ್ಲಿ ಯಾರ್ಯಾರು ಮಾಡ್ಕೊಂಡಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಿದೆ. ಅದಕ್ಕೆ ನಿಮಗೂ ಕೂಡ ಒಳ್ಳೇದಾಗ್ತೈತೆ. ನಿಮ್ಮನ್ನ ನೋಡ್ಬೇಕು ಅಂತ ವಿಧಾನಸಭೆ ಅಧಿವೇಶನ ಗವರ್ನರ್ ಆಫೀಸ್ಗೂ ಹೋಗಿದ್ರೆ ರಾಜ್ಪಾಲ್, ಅಲ್ಲಿಂದ ಬಂದು ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ತಾ ಇದ್ದೀನಿ. ನಿಮ್ಗೆಲ್ಲ ಆಶೀರ್ವಾದ ಮಾಡ್ಬೇಕು, ನಿಮ್ ಬಾಳು ಹಸನಾಗ್ಬೇಕು, ದೇಶಕ್ಕೆ ಒಳ್ಳೇದಾಗ್ಬೇಕು, ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು. ಎಲ್ಲ ಬಯಕೆಗಳನ್ನು ಇಟ್ಕೊಂಡು ನಾವು ಹೋರಾಟವನ್ನ ಮಾಡಿದ್ರಿ ಅಧಿವೇಶನದಲ್ಲಿ. ಇಲ್ಲೂ ಕೂಡ ಬಂದು ನಿಮ್ಮ ಆಶೀರ್ವಾದವನ್ನ ನಾನು ನಮ್ಮ ಆಶೀರ್ವಾದವನ್ನ ನಿಮಗೆ ಕೊಡ್ತಾ ಇದ್ದೀನಿ. ಪರಮ ಪೂಜ್ಯ ಸ್ವಾಮೀಜಿಗಳು ವಿಶ್ವಕರ್ಮ ಅನ್ನೋ ಲೋನ್ ಬಂದಿದೆ.
ಹಾಗೂ ನನ್ನ ತಾಯಿ ಬನಶಂಕರಮ್ಮನ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಆಗ್ಲೇ ಎಲ್ಲರೂ ಹೇಳ್ತಾ ಇದ್ರು ಮದುವೆ ಎಲ್ಲಿ ಬೇಕಾದ್ರೂ ಆಗ್ಬೋದು, ಆದ್ರೆ ನೀವೆಲ್ಲರೂ ಪುಣ್ಯವಂತರು, ಈ ಪುಣ್ಯ ಕ್ಷೇತ್ರದಲ್ಲಿ ಆಗ್ತಿದ್ದೀರಿ. ಅದಕ್ಕೆ ಕಾರಣಕರ್ತರು ನಮ್ಮ ಬಸವರಾಜಣ್ಣ ಅವರು ಮತ್ತು ಅವ್ರ ಜೊತೆಗಿರುವ ಎಲ್ಲರೂ ಕೂಡ, ಶ್ರೀಮತಿ ಮಂಜುಳಾ ಬಸವರಾಜರವರು, ನಟರಾಜಣ್ಣ ಅವರು, ದಾಮೋದರ್ ನಾಯ್ಡುರವರು, ಮುತ್ತಪ್ಪನವರು, ನಾರಾಯಣ ಸ್ವಾಮಿರವರು, ಎಲ್ಲ ಬಂಧುಗಳು ಇಲ್ಲೆಲ್ಲರೂ ಸೇರಿ ನಿಮ್ಮ ಮದುವೆ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ನಿಮ್ಗೇನೋ ಭಾಗ್ಯ, ನಿಮ್ಮ ಪುಣ್ಯ ಅನ್ಸುತ್ತೆ ಈ ಕ್ಷೇತ್ರದಲ್ಲಿ ಮದುವೆ ಆಗ್ತಿರೋದು. ಇಲ್ಲಿ ಆ ಬಸವಣ್ಣ ಎಲ್ಲರ ಮದುವೆ ಬಗ್ಗೆ ಹೇಳಿದ್ರು, ಅಲ್ಲಿ ಮೈಕ್ ಹಾಕೋರು ಹುಡುಗ ಅವ್ರ ಮಗನ ಮದುವೆ ಬಗ್ಗೆನೂ ಹೇಳಿದ್ರು. ಆದ್ರೆ ಬಸವರಾಜುರವರೇ ಸ್ವತಃ ತನ್ನ ಮಗನ ಮದುವೆಯನ್ನ ಇಲ್ಲೇ ಸಾಮೂಹಿಕ ಮದುವೆಗಳ ಜೊತೆಗೆ ಅವ್ರ ಮಗನ ಅವ್ರ ಸೊಸೆನ ದಾರ ಏರ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ವಿಷಯ ಹೇಳಿಲ್ಲ ಅವರು. ಆದ್ರಿಂದ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೆ ಜೀವನ ಕೊಡ್ಲಿ, ಮುಂದೆ ನೀವೆಲ್ಲರೂ ನಗ್ನಗ್ತಾ ಇರ್ಲಿ, ಹೊಸ ಜೀವನ ಕಾಲಿಟ್ಟಿದ್ದೀರಿ, ಆ ಹೊಸ ಜೀವನ ನಿಮ್ಮೆಲ್ಲರನ್ನ ಕೈ ಹಿಡೀಲಿ ಅಂತ ಭಗವಂತ ತಾಯಿಲಿ ಬೇಡ್ಕೊಳ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ವಿವಾಹದ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇಲ್ಲಿ ನೆರೆದಿರುವ ಎಲ್ಲ ಗಂಡು ಹೆಣ್ಣಿನ ಸಂಬಂಧಿಕರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ನೀವೆಲ್ಲರೂ ಬಹಳ ಭಾಗ್ಯವಂತರು. ಕಾರಣ, ಕರ್ನಾಟಕದ ವಿಶ್ವಕರ್ಮ ಪೀಠದ ಪೀಠಾಧ್ಯಕ್ಷರು ಪೂಜ್ಯರು ಆಗಿರುವ ಸ್ವಾಮೀಜಿಯವರು ಇವತ್ತು ತಮ್ಮೆಲ್ಲರಿಗೂ ಸಹಿತ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ.
ಬನಶಂಕರಿ ದೇವಸ್ಥಾನ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಎರಡನೇ, ಒಂದು ಬಾದಾಮಿಯಲ್ಲಿ, ಮತ್ತೊಂದು ಬೆಂಗಳೂರಿನಲ್ಲಿ. ನಮ್ಮ ಬನಶಂಕರಮ್ಮ ಈ ಭಾಗದಲ್ಲಿ ವಾಸ ಆದ್ಮೇಲೆ ನಮ್ಮೆಲ್ಲರನ್ನೂ ಸಹಿತ ರಕ್ಷಣೆ ಮಾಡಿ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಒಂದು ಪುಣ್ಯ ಸ್ಥಳ ಇದು. ಈ ಸ್ಥಳದಲ್ಲಿ ಮದುವೆ ಆಗ್ತಕ್ಕಂಥದ್ದು ಒಂದು ಭಾಗ್ಯ ಅಂತ ಹೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಅನೇಕ
ಮಾಡ್ತಾ ಇರತಕ್ಕಂತ ಎಲ್ಲ ವಧುವರರೇ, ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಸೆಕೆಂಡ್ ಜರ್ನಿ ನಿಮ್ಮೆಲ್ಲರಿಗೂ ಕೂಡ ಪ್ರಾರಂಭ ಆಗ್ತಾ ಇದೆ. ಮೊದಲನೇ ಜರ್ನಿಯನ್ನು ಮುಗಿಸಿ ಎರಡನೇ ಜರ್ನಿಗೆ ನಿಮ್ಮ ಪಯಣ ಎಲ್ಲ ರೀತಿಯಲ್ಲಿ ಸುಗಮವಾಗಲಿ, ಯಾವುದೇ ಕಷ್ಟ ಏನೇ ತೊಂದರೆಗಳು ಬರಲಿ ಎಲ್ಲವನ್ನೂ ಕೂಡ ಎದುರಿಸುವಂತಹ ಶಕ್ತಿಯನ್ನ ಆ ತಾಯಿ ಜಗನ್ಮಾತೆ ಬನಶಂಕರಿ ಅಮ್ಮ ನಿಮ್ಗೆ ಕರುಣಿಸಲಿ ಅಂತೇಳಿ ಎಲ್ಲರೂ ಕೂಡ ಈ ನೂತನ ದಾಂಪತ್ಯ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಸವಾಲುಗಳು ಬರುತ್ತೆ, ಒಬ್ಬರಿಗೊಬ್ಬರು ಬಿಟ್ಕೊಡದೆ ಒಮ್ಮತ ಮನಸ್ಸಿನಿಂದ ನಿಮ್ಮ ಜೀವನವನ್ನ ಸಾಗಿಸುವಂತ ಶಕ್ತಿಯನ್ನ ಆ ತಾಯಿ ಕೊಡ್ಲಿ ಅಂತೇಳಿ ಯಾವತ್ತೂ ಕೂಡ ನಾವು ಕನ್ನಡಿಗರು ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡೋರು. ಹಸಿದಾಗ ತಿನ್ನುವುದು ಪ್ರಕೃತಿ, ಹಸಿವಿರದಾಗ ತಿನ್ನುವುದು ವಿಕೃತಿ, ಹಸಿವಿದ್ದಾಗ ಇನ್ನೊಬ್ಬರು ಕೊಟ್ಟು ತಿಂತೀವಲ್ಲ ಅದು ನಮ್ಮ ಕನ್ನಡಿಗರ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅನೇಕ ಏನೇ ತೊಂದರೆ ಇದ್ರೂ ಕೂಡ ವಿವಾಹ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಬಸವರಾಜ್ ಅವರು ಮತ್ತು ಎಲ್ಲ ಸ್ನೇಹಿತರು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಪ್ರತಿ ವರ್ಷ 52 ಜೋಡಿಗಳಿಗೆ 54 ಜೋಡಿಗಳು ವಿವಾಹ ಮಾಡೋದು ಬಹಳ ಕಷ್ಟನೇ. ಯಾಕೆ ಅಂತಂದರೆ ಎಲ್ಲ ಸ್ನೇಹಿತರು ಒಗ್ಗಟ್ಟಾಗಿ ಇವತ್ತು ಒಳ್ಳೆ ಕಾರ್ಯವನ್ನು ಮಾಡಬೇಕು, ಅವ್ರ ಕನ್ಯಾದಾನವನ್ನು ಮಾಡಬೇಕು ಅಂತ ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಬಹಳ ಒಳ್ಳೆಯದಾಗಲಿ ಅವರಿಗೆ. ಆ ದೃಷ್ಟಿಯಿಂದ ಇವತ್ತೆಲ್ಲ ನಮ್ಮ ಮಾಜಿ ಸದಸ್ಯರು PGR ಸಿಂಧ್ಯಾರವರು ಮತ್ತೆ ಎಲ್ಲ ಹಿರಿಯರು, ಈ ವೇದಿಕೆ ಮೇಲೆ ಎಲ್ಲ ಹಿರಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇಲ್ಲಿ ಮದುವೆ ಆಗುವಂಥ ಎಲ್ಲ ಜೋಡಿಗಳಿಗೆ ನಾನು ಶುಭ ಹಾರೈಕೆಯನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಾದಕ್ಕೆ ನಮಸ್ಕರಿಸಿ, ಏನು ಬನಶಂಕರಿ ತಾಯಿ ಅಮ್ಮನವರ ಸನ್ನಿಧಿಯಲ್ಲಿ ಈ ಒಂದು ಸಾಮೂಹಿಕ ವಿವಾಹೋತ್ಸವ ಕಾರ್ಯಕ್ರಮವನ್ನ 25ನೇ ವರ್ಷ ಅಂತಂದ್ರೆ ಅದು ನಿಜಕ್ಕೂ ಸಹ ಸಾಮಾನ್ಯವಾದ ಕೆಲಸವಂತೂ ಅಲ್ವೇ ಅಲ್ಲ. ಅದರಲ್ಲೂ ಸಹ ಈಗಾಗಲೇ PGR Scindia ಸಾಹೇಬರು ಮಾತನಾಡಬೇಕಾದ್ರೆ ಹೇಳ್ತಿದ್ರು, ಒಂದು ಮದುವೆ ಮಾಡೋದು ಅಥವಾ ಒಂದು ಮನೆ ಕಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕಾದ್ರೆ ಅದರಲ್ಲಿ ಎಷ್ಟು ಕಷ್ಟಗಳಿದೆ ಅಂತೇಳಿ ಅವ್ರು ಹೇಳ್ತಾ ಇದ್ರು. ವೇದಿಕೆ ಮೇಲೆ ಪರಮ ಪೂಜ್ಯ ಸ್ವಾಮೀಜಿಯವರ ಆದಿಯಾಗಿ ನಮ್ಮ ಹಿಂದಿನ ಮಹಾಪೌರರು ಆಗಿರೋ ಕೆಲಸ ಮಾಡಿರ್ತಕ್ಕಂಥ ನಟರಾಜಣ್ಣವರಿದ್ದಾರೆ, ಹಾಗೂ ಚಲನಚಿತ್ರ ನಟರು, ಈ ಒಂದು ಸಾಮೂಹಿಕ ಯುವೋತ್ಸವದ ಮುಂದಾಳತ್ವವನ್ನು ವಹಿಸಿ ಕೆಲಸ ಮಾಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು, ಹಿಂದುಳಿದ ವರ್ಗದ ನಾಯಕರು, ಬಹಳ ಗಟ್ಟಿ ಧ್ವನಿಯಲ್ಲಿ ಗಟ್ಟಿ ಧ್ವನಿಯ ಶಕ್ತಿಯನ್ನ ಇಟ್ಕೊಂಡು ಮಾತನಾಡ್ತಕ್ಕಂಥ ಬಸವರಾಜ್ರವರು, ಅದೇ ರೀತಿ ನಮ್ಮ ದಾಮೋದರ್ ನಾಯ್ಡುರವರು, ಅವರ ಎಲ್ಲ ಸ್ನೇಹಿತರುಗಳು, ಅವ್ರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಸಾಮೂಹಿಕ ವಿವಾಹೋತ್ಸವ ಕಾರ್ಯಕ್ರಮವನ್ನ 25 ವರ್ಷಗಳೆಲ್ಲ ಅವರೇನು ಸುದೀರ್ಘವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಇಂಥ ಒಂದು ಸಾಮಾಜಿಕ ಕೆಲಸವನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಆ ತಾಯಿ ಬನಶಂಕರಿ ಅಮ್ಮನವರು ಅವರಿಗೆ ನೀಡ್ಲಿ ಅಂತೇಳಿ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತೀನಿ. ಏನಿವತ್ತು ವಿವಾಹದ ಜೋಡಿಗಳು ತಾವೆಲ್ಲ ಇವತ್ತೇನು ಹೊಸದಾಗಿ ಹಸಮಣೆಯನ್ನ ಏರಿದ್ದೀರಿ, ತಮಗೆ ಆ ತಾಯಿ ಅಮ್ಮನವರ ಆಶೀರ್ವಾದ ಸದಾಕಾಲ ಇರ್ಲಿ, ನೂರಾರು ವರ್ಷಗಳ ಕಾಲ ತಾವು ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನ ನಡೆಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಇಲ್ಲಿ ಕರೆದು ನನಗೂ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳನ್ನ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ರಾಜ್ಯದ ಘನವೆತ್ತ ರಾಜ್ಯಪಾಲರಾದಂತಹ ಶ್ರೀಯುತ ತಾವರ್ಚಂದ್ ಗೆಹ್ಲೋಟ್ ಅವರಿಂದ ಬಂದ ಶುಭ ಸಂದೇಶ. ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ದಿನಾಂಕ 29/2/2024ರಂದು ಶ್ರೀ ಬನಶಂಕರಿ ದೇವಸ್ಥಾನದ ಆವರಣ, ಕನಕಪುರ ಮುಖ್ಯ ರಸ್ತೆ, ಇಲ್ಲಿ 25ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಆಯೋಜಿಸುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಸುಮಾರು ವರ್ಷಗಳಿಂದ ಸಮಾಜದ ಅಭಿವೃದ್ಧಿ ಹಾಗೂ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಪ್ರಗತಿ ಪಥದಲ್ಲಿ ಮುನ್ನಡೆದು 25ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಆಯೋಜಿಸುತ್ತಿರುವುದು ಹಿನ್ನೆಲೆಯಲ್ಲಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ನೂತನ ವಧುವರರಿಗೆ ಸಂತೋಷದ ದಾಂಪತ್ಯ ಜೀವನ ಮತ್ತು ಯಶಸ್ಸು ಸಿಗಲೆಂದು ಹಾರೈಸುತ್ತೇನೆ. ರಾಜ್ಯಪಾಲರು ತಾವರ್ಚಂದ್ ಗೆಹ್ಲೋಟ್ ಅವರಿಂದ ಈ ಶುಭ ಸಂದೇಶಗಳನ್ನು ರವಾನೆ ಕಳಿಸಿದ್ದಾರೆ. ಧನ್ಯವಾದಗಳು.
25 ವರ್ಷದ ಸಮಗ್ರವಾದಂತಹ ಈ ಒಂದು ಸಾಮೂಹಿಕ ವಿವಾಹವನ್ನ ಬಸವರಾಜ್ ಸರ್ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಹಾಗೆ ಅವರ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಹೀಗೆ ನಿರರ್ಗಳವಾಗಿ ಸಾಗ್ಲಿ. ಹಾಗೆ ನೀವೆಲ್ಲರೂ ಇವತ್ತು ನಿಜವಾಗ್ಲೂ ಅದೃಷ್ಟವಂತರು. ಅಮ್ಮನವರ ಸನ್ನಿಧಾನದಲ್ಲಿ ಮದುವೆ ಮಾಡ್ಕೊಂಡಿದ್ದೀರಿ. ನಿಮ್ಮ ಜೀವನವನ್ನ ಸುಖವಾಗಿ ನಡ್ಸ್ಕೊಂಡು ಹೋಗಿ. ಸಣ್ಣ ಪುಟ್ಟ ಜಗಳ ಬಂದ್ರು ಹೇಳ್ತಾರಲ್ಲ, ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ ಅಂತ. ಸೊ ಅದನ್ನ ಅಷ್ಟಕ್ಕೆ ಸೀಮಿತವಾಗಿ ಇಟ್ಕೊಂಡು ಸಂತೋಷದಿಂದ ಇರಿ ಅಂತ ಕೇಳ್ಕೊತೀನಿ. ತಾಯಿ ಶಾಕಾಂಬರಿ ಅವರ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿರ್ಲಿ, ನಮ್ಮ ಮೇಲಿರ್ಲಿ. Thank you.
ಮಾಡಬೇಕು ಅಂತ ಕೇಳ್ತಾ 50 ಜನಕ್ಕೆ ಇವರು 54 ಜೋಡಿ ಮದುವೆ ಮಾಡಿದ್ರೆ ಬಸವರಾಜ ಜಾತ್ರೆ ಆಗಿದೆ ನೋಡ್ಬೇಕಾಗತ್ತೆ. ಇದು ನಿರಂತರ ನಡೀತಾ ಇರಲಿ, ನಿರಂತರ ನಡಿಬೇಕು. ಆದ್ರೆ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಅನ್ಸುತ್ತೆ. ಇವತ್ತು ನೀವೆಲ್ಲ ಪುಣ್ಯಶಾಲಿಗಳು. ವಿಶ್ವಕರ್ಮದ ಗುರುಗಳು ಇಲ್ಲಿ ಕೂತಿದ್ದಾರೆ ಅಂತಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ವಿಶ್ವಕರ್ಮರು ಯಾರು, ಏನಾಗಿದೆ? ರಾಮದೇವರು ಸೇತುಬಂಧನ ಕಟ್ಟಬೇಕು ಅಂತ ಹೊರಟಾಗ ಸಾಗರ ಜಾಗ ಕೊಡಲ್ಲ. ರಾಮದೇವರು ಅತ್ಯಂತ ಉಗ್ರವಾದ ಕೋಪ ಬಂದು ಬಾಣ ಪ್ರಯೋಗ ಮಾಡ್ತಾನೆ, ಹೆದರ್ ಬಿಡ್ತಾನೆ. ಅವಾಗ ಅವನು ಜಾಗ ಬಿಡ್ತೀಯೋ ಅಥವಾ ನೀನು ಪ್ರಾಣ ತೆಗೆದು ಅಂತ ಕೇಳಿದಾಗ, ಇಲ್ಲ ಜಾಗ ಬಿಡ್ತೀನಿ ನೀನು ಹೇಳ್ತಾನೆ. ಬಾಣ ಪ್ರಯೋಗ ಮಾಡು ಅಂತ ಹೇಳ್ತಾನೆ. ಎಲ್ಲಿ ತೊಂದರೆ ಕೊಡ್ತೀಯ ಬಾಣ ಪ್ರಯೋಗ ಮಾಡ್ತಾನೆ, ಬತ್ತಲಕ್ಕೆ ವಾಪಸ್ ಬರುತ್ತೆ. ಇದು ನಿರ್ಮಲ ಜಾಗ ತೋರಿಸೋದು ಕೇಳಿದಾಗ ಆಗ ಆ ಸಾಗರ ಅನ್ನೋನು ರಾಮನು ಹೇಳ್ತಾನೆ, ನಳನ್ನ ಇಟ್ಕೊಂಡು ಇದನ್ನು ಕಟ್ಟು. ವಿಶ್ವಕರ್ಮದ ಗುರು ಅವನು. ನಳನೋ ವಿಶ್ವಕರ್ಮರು ಇಲ್ಲದೆ ಇದ್ರೆ ಯಾವ ವಿಗ್ರಹ ಬರ್ತಿತ್ತು, ಯಾವ ರಾಮದೇವರು ಬರ್ತಾ ಇದ್ರು. ಅಂಥ ಒಂದು ಪ್ರಸಿದ್ಧರಾಗ್ತಕ್ಕಂಥ ಗುರು ಕರೆದು ಕೂರಿಸಿದ ನಿಮ್ಮನ್ನೆಲ್ಲರೂ ದೇವರು ಒಂದು ದೊಡ್ಡ ಅನುಗ್ರಹ ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಅಲ್ಲಿ.
Sita Sheetal Shantaraj, Sheetal. Next Satyavathi R Rakesh N. ಈ ಫೋಟೋನು ಈ ಒಂದು ಸರ್ಟಿಫಿಕೇಟು ಮತ್ತೆ ನಿಮ್ ಗ್ರೂಪ್ ಫೋಟೋ ತಗೊಂಡು ಎಲ್ಲರೂ ರಿಜಿಸ್ಟರ್ ಮಾಡಿಸ್ಬೇಕು. ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿ.